ಎಪ್ಪ ಮಡದಿಯಾಗಿ ಬಂದಳು ಬಾಲಿ ಮನೆಯಲ್ಲಿ.
ಅಲ್ಲ, ಈ ಮಗ ನೋಡ್ರಿ ಮಡದಿಯಾಗ ಮಡದ್ಯಾಗನ ಎಪ್ಪತ್ತು ಬಾಳ ಹಿಗ್ಗಲಾಕತ್ತದೇನೋ.
ಓಹೋ, ಗೌಡ್ತಿ ಹೇಳ್ತಂದ್ರ ಆಟ ಪ್ರೀತಿ ಇದು ಮೈಕಿಗೊಂದು ನಾನು ಹೇಳ್ತಂಗೆ ಆಗ್ಯದ ನಂಗೆ ಇದು. ಹೌದು
ಇರ್ಲಿ, ಮಡದಿಯಾಗಿ ಬಂದ ಬಾಲಿ ಮನಿಯಲ್ಲಿ ಹೆಣ್ಣಿನ ಕಳ್ಳ.
ಹೌದು ಹೌದು. ಹಾ
ಇವತ್ತ ಮಕ್ಕಳು ಕುಡುಕಿರ್ಲಿ ಹಡುಕಿರ್ಲಿ ಹೊಡಿಲಿ ಬಡಿಲಿ ಏನೇ ಆದ್ರೂ ಕೂಡ ಮಕ್ಕಳ ಮ್ಯಾಲ ಪ್ರೀತಿ ಪ್ರೇಮ ಅನ್ನಂತದ ತಾಯಿ ತಂದಿಗೆ ಇರ್ತದ.
ಹೌದು, ದೊಡ್ಡದವ ಕಳ್ಳ. ಹೌದು.
ಮುಂದಿನ ಸಂದಿಗೆ ಮಗನ ಮ್ಯಾಲ ಕತ್ತಿ ಹೇಳೋದಾದ ಆತ್ಮೀಯ ಬಂಧುಗಳೇ, ಮಗನ ಮ್ಯಾಲ ಕತ್ತಿ ಅದ ಎಂತ ಕತ್ತಿ?
ಹಾ, ಮುಂದಿನ ಸಂಧಿಗೆ ಹೌದು ಮಗ ಎಂತವ
ಮಗ ಈ ಕ್ಯಾಲಿ ಒಳಗ ಏನಾದ ಪದ್ಯದೊಳಗ
ಏನ್ರಿ ಬಾ?
ತಾಯಿ ಇದ್ದಂತಕ್ಕಿ ಮಗ ಕುಡುಕಿದ್ರು ಕೂಡ ಮದುವೆ ಮಾಡಿ ಕೊಟ್ರೆ ಚಂದ ಆಗ್ತದ ಅಂತೇಳಿ ಮದುವೆ ಮಾಡಿಂದ ಬಂದಿರ್ತಕ್ಕಂತ ಸೊಸಿ ಬಂದು ಗಂಡನ ಕಿವಿ ಒಳಗೆ ಏನ್ ಓದುತ್ತಾಳ?
ಹೌದ್. ಹಾ ಹಾ
ಆ ಮತ್ತ ಗಂಡ ತಾಯಿಗೆ ಏನ ಕಷ್ಟ ಕೊಡ್ತಾನ, ಆ ತಾಯಿನ ಒಯ್ದು ಎಲ್ಲಿ ಬಿಟ್ಟು ಬರ್ತಾನ, ತಾಯಿ ಮುಂದ ಪರಿಸ್ಥಿತಿ ಏನಾಗ್ತದ, ತಾಯಿ ಕಳ್ಳ
ಹೌದು. ಹಾ ಹಾ ಏನಂತ ಒದರ್ತದ ಮಗನಿಗೆ?
ಮಗನಿಗೆ ಏನತ್ತ ಹೇಳ್ತಾಳನಂತದ ಮುಂದಿನ ಸಂದಿಗೆ
ಹಾಡು ಹೇಳನ್ರಿ ಗೌಡ್ತಿ.
ಹಾಡಿ ಹೇಳುದು ಅದು ವಿಸ್ತಾರವಾಗಿ.
ಹೌದಲ್ಲ? ಹೌದು.
ಹೌದಿಲ್ಲ?
ಹಾ, ಹೆಂಗ್ರಿ ವಾ?
ಈಗ ಹೆಂಗ ಕೇಳ. ನಾ ಬಂದು ಕರೆದ ತಾಯಿ ಮನೆಯಲ್ಲೇ, ಯಾಕ ಮಗನೇ ಬಾರೋ ನನ್ನ ಬಲ್ಲೆ, ಕಟ್ಟೆ ಮಾಡಳ ಶೋಭ ಮುಹೂರ್ತದಲ್ಲೇ,
ಬಟ್ಟೆ ಮಾಡಲ ಶುಭ ಮಾಡಲಾದ
ಕಟ್ಟೆ ಮಾಡಳ ಶೋಭ ಮುಹೂರ್ತದಲ್ಲೇ, ಮಡದಾಗೆ ಬಂದ ಬಾಲೆ ಮನೆಯಲ್ಲೇ, ಹಡದ ತಾಯಿನ ಹೆಂಗ ಮರಿಯಾಲೆ, ನನ್ನವ್ವ ಹೋಗ್ಯಾಳು ಯಾವಲ್ಲೇ, ಹಡದ ತಂದೆಯ ನಂಗ ಮರಿಯಾಲೆ, ನನ್ನಪ್ಪ ಹೋಗ್ಯಾಲೋ ಯಾವಲ್ಲೇ.
ಹುಡುಕಾಡ ಹುಡುಕಾಡ
ನಾ ಬಂದು ಕರ್ದೆ ಮನಿ ಮನಿಯಲ್ಲೇ, ಯಾಕ ಮಗನೇ ಬಾರೋ ನನ್ನ ಬಲ್ಲೆ.
ಮಗನೇ ನನ್ನ ಮಗನೇ.
ಏ ನಾ ಬಂದು ಕರ್ದೆ ತಾಯಿ ಮನೆಯಲ್ಲೇ, ಯಾಕ ಮಗು ನನ್ನ ಬಲ್ಲೆ. ಏ ಹೋಗಿ ಬಿದ್ದೇನೆ ತಾಯಿ ಪಾದ ಮೇಲೆ,
ಹೋಗಿ ಬೆದ್ದನ್ನ ತಾಯಿ ಪಾದ ಮೇಲೆ,
ಹೋಗಿ ಬಿದ್ದೇನೆ ತಾಯಿ ಪಾದ ಮೇಲೆ, ಪ್ರಾಣ ಬಿಟ್ಟಾಳ ಮಗನ ಮಡಿಲಲ್ಲೇ. ಏ ಹಡದ ತಾಯಿನ ಹೆಂಗ ಮರಿಯಾಲೆ, ನನ್ನವ್ವ ಹೋಗ್ಯಾಳು ಯಾವಲ್ಲೇ. ಹಡದ ತಂದೆಯ ನಂಗ ಮರಿಯಾಲೆ, ನನ್ನಪ್ಪ ಹೋಗ್ಯಾನೋ ಯಾವಲ್ಲೇ.
ಹುಡುಕಾಡ ಹುಡುಕಾಡ ನನ್ನ ಬಿಟ್ಟು ಹೋಗಲ ಯಾವಲ್ಲ, ಹಣದ ತಾಯಿನ ಹೆಂಗ ಮರೆಯಾಲ, ನನ್ನ ಬಿಟ್ಟು ಹೋಗಲ ಯಾವಲ್ಲ.
ಚಿಕ್ಕೋಡಿ ತಾಲೂಕು ಅಂಕಲ್ಗುಡಿ ಊರಲ್ಲೇ ಲಕ್ಷ್ಮೀ ದೇವಿ ಮಂದಿರದಲ್ಲೇ. ಏ ಹುಕ್ಕೇರಿ ತಾಲೂಕ ಅಂಕಲಗುಂಡಿ ಊರಲ್ಲೇ ಲಕ್ಷ್ಮೀ ದೇವಿ ಮಂದಿರದಲ್ಲೇ. ಕಂದ ಕೆಂಚಣ್ಣ ಬರದನ ಕ್ಯಾಲೆ,
ಕಂದ ಕೆಟ್ಟನ
ಕೆಂಚಣ್ಣ ಬರದನ ಕ್ಯಾಲೆ, ತಾಯಿಗೆ ಹಾಕ್ರಂದ ಮಾಲೆ. ಹಡದ ತಾಯಿನ ಹೆಂಗ ಮರಿಯಾಲೆ, ನನ್ನವ್ವ ಹೋಗ್ಯಾಳು ಯಾವಲ್ಲೇ. ಹಡದ ತಾಯಿನ ಹೆಂಗ ಮರಿಯಾಲೆ, ನನ್ನವ್ವ ಹೋಗ್ಯಾಳು ಯಾವಲ್ಲೇ.
ಹುಡುಕಾಡ ಹುಡುಕಾಡ ನನ್ನ ಬಿಟ್ಟು ಹೋಗಲ ಯಾವಲ್ಲ, ಹಣದ ತಾಯಿನ ಹೆಂಗ ಮರೆಯಾಲ, ನನ್ನ ಬಿಟ್ಟು ಹೋಗಲ ಯಾವಲ್ಲ.
ಹಿಪ್ಪರಗಿ ತಾಲೂಕ ಇಂಗಳಿಗೂರಲ್ಲೇ ಅಮೋಘ ಸಿದ್ಧನ ಮಂದಿರದಲ್ಲೇ. ಏ ಹಿಪ್ಪರಗಿ ತಾಲೂಕ ಇಂಗಳಿಗೂರಲ್ಲೇ ಸನ್ವರ್ಸಿದ್ದನ ಮಂದಿರದಲ್ಲೇ. ಏ ಕಂದ ಕೆಂಚಣ್ಣ ಬರದನ ಕ್ಯಾಲೆ,
ಕಂದ ಕಂದನ
ಹಾ ಕೆಂಚಣ್ಣ ಬರದನ ಕೇಳೆ, ತಾಯಿಗೆ ಹಾಕ್ರಂದ ಮಾಲೆ. ಏ ಹಾಡದ ತಾಯಿನ ಹೆಂಗ ಮರಿಯಾಲೆ, ನನ್ನವ್ವ ಹೋಗ್ಯಾಳು ಯಾವಲ್ಲೆ. ಹಾಡದ ತಂದೆಯ ನಂಗ ಹೆಂಗ.
ಆಹಾ, ಹ್ಯಾಂಗ್ರಿವಾ
ಈ ಹಾಡು ಯಾರಿಗೆ ಮುಟ್ತದ?
ಯಾರಿಗೆ ಮುಟ್ತದ್ರಿ ಗೌಡ್ತಿ?
ತಾಯಿ ತಂದೆ ಕಳ್ಕೊಂಡಿರ್ತಕ್ಕಂತ ಪ್ರದೇಶ ಮಕ್ಕಳಿಗೆ ಹೋಗಿ ಮುಟ್ತದ.
ಹೌದೇ ಬಾ, ತಾಯಿ ತಂದೆ ಕ ಯಾಕ್ರಿ ಗೌಡ್ತಿ
ಯಾಕತ್ ಕೇಳು, ಕೆಲವೊಂದು ವರ್ಷದ ಹಿಂದ ನನ್ನ ತಂದಿನ ನಾ ಕಳ್ಕೊಂಡಿನಂದ್ರ ಅದರ ಅನುಭವ ನನಗ ಗೊತ್ತದ.
ಹಾಕೆಲ್ಲ ಒಂದು ವರ್ಷಿನ ಅದು ಗೊತ್ತಾಕದ. ಹೌದಾ?
ನಿಮ್ಮ ತಾಯಿ ತಂದೆನ ನೀವು ಕಳ್ಕೊಂಡ್ರಿ ನೋಡು, ಅದ ಕಷ್ಟ ಅನ್ನಂತದ ನಿಮಗ ಗೊತ್ತಾಗ್ತದ.
ಹಾ ಹಾ ಹೌದೇವಾ, ಪರದೇಶಿ ಮಕ್ಕಳಿಗೆ ಹೌದು.
ಹೌದಿಲ್ಲ? ಏನೇ ಇದ್ರು ಕೂಡ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ವೈಡೂರ್ಯ ಹೊಲ ಮನಿ ಅಂತಸ್ತಿ ಎಲ್ಲಾ ಸಿಗುತ್ತದ ಕರೆ, ತಾಯಿ ತಂದಿ ಒಂದ್ ಸಲ ನಮ್ಮನ್ನ ನಿಮ್ಮನ್ನೆಲ್ಲ ಬಿಟ್ಟು ಹೋದ್ರ ಹೆಂಡ್ರು ಸಿಗುತ್ತಾರ, ಮಕ್ಕಳು ಸಿಗುತ್ತಾರ.
ಹಾ ತಾಯಿ ತಂದೆ ಸಿಗಲ್ಲೇವಾ? ಎಲ್ಲಿ ಸಿಗ್ತಾರೆ? ಓ ಹಾ ಹಾ
ಇವತ್ತು ಮಡದ ತೀರಿ ಹೋದ್ಲಂದ್ರ ಮತ್ತೊಬ್ಬಕಿನ ಮಡದಿನ ಮಾಡ್ಕೊಳಕ್ ಆಗ್ತದ ಕರೆ,
ಹೌದೇವಾ, ರೊಕ್ಕ ಹೋದ್ರೆ ಗಳಸಕ್ಕೆ ಬರ್ತದ?
ತಾಯಿ ತೀರಿ ಹೋದ್ರ ಮತ್ತೊಂದು ತಾಯಿನ ತಂದ ಮಾಡ್ಕೋತೀವಂದ್ರ ಅದು ತಾಯಿ ಆಗ್ಲಕ್ ಸಾಧ್ಯ ಆಗ್ತದ ಏನ್ರಿ?
ಆಗಲ್ರಿ ವಾ, ಆಗಲ್ಲ.
ಆಗೋದಿಲ್ಲ.
ಹೌದು ಬಾ.
ತಂದಿನ ತಂದ ಮತ್ತೊಬ್ಬರಿಗೆ ಮಾಡ್ಕೋತೇವಂದ್ರ ತಂದೆ ಆಗ್ಲಕ್ ಸಾಧ್ಯ ಆಗ್ತದೇನ್ರಿ?
ಎಲ್ಲಿದ್ರೆ ವಾ, ಎಲ್ಲಿ ಹೋದ್ರ ಬರಲ್ಲ, ಯಪ್ಪ ಅಂದ್ರೆ ಬರಲ್ಲ, ಯವ್ವ ಅಂದ್ರೆ ಬರಲ್ಲ.
ಅದಕ್ಕೆ ಹೇಳ್ತಾರ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ, ತಾಯಿಗಿಂತ
ಬಂಧುವಿಲ್ಲ.
ಹೌದೇವಾ, ಹೌದು ಹೌದಾ?
ಬಂಧು ಇಲ್ಲ ಅಂತ ಹೇಳ್ತಾರ. ಈ ಜಗತ್ತದೊಳಗ ಎಲ್ಲದಕ್ಕಿಂತ ಶ್ರೇಷ್ಠವಾದಂಥದ್ದು ಈ ವೈಡೂರ್ಯ ಯಾವುದು, ಬಂಗಾರ ಯಾವುದು, ಬೆಳ್ಳಿ ಯಾವುದು, ಹೊಲ ಯಾವುದು, ಮನಿ ಯಾವುದು.
ಹಾ
ನನ್ನ ಆತ್ಮೀಯ ಬಂಧುಗಳೇ, ತಾಯಿ ತಂದೆಕಿನ್ನ ಮಿಗಿಲಾದ ಯಾವುದು ಅಲ್ಲ ಕೈ ಸಬದೊಳಗ ಕೈ ಮುಗಿದು ಹೇಳುವಂತ ಮಾತಾದ.
ಹೌದು, ಎಲ್ಲನ್ನು ಬಿಟ್ಟು. ಹೌದೇವಾ, ಹೌದು.
ಹೌದಿಲ್ಲ?
ಹಾ
ಕಂದ ಕೆಂಚಣ್ಣ ಬ ಇರ್ಲಿ,
ಹಾ ಹೇಳ್ರಿ ಗೌಡ್ರು.
ಏನಿಲ್ಲ ಇಲ್ಲಿ ತಾಯಿಕ್ಕಿಂತ ಮಿಗಿಲಾದ ವಸ್ತು ಇನ್ನೊಂದು, ಅಂತರಿಕ್ಷಕ್ಕಿಂತ ಎತ್ತರವಾದದ್ದು ಯಾವುದು?
ಹೌದು ಹೌದು, ಯಾವ
ಇನ್ನೊಂದು ಇಲ್ಲ.
ಯಾವುದು?
ಹೌದು, ಯಾವತ್ರಿ
ಅಂತ ಅಂತರಿಕ್ಷಕ್ಕಿಂತ ಎತ್ತರವಾದದ್ದು ಯಾವುದು?
ಯಾವತ್ತ ಗೌಡ್ತಿ ಭಕ್ತಲಿ ಗೌಡ್ರು ಬಹಳ.
ತಂದೆ. ನಾ ಹೇಳ್ತೀನಿ ಕೇಳು, ತಂದೆ.
ತಂದೆ
ಭೂಮಿಕ್ಕಿಂತ ಮಿಗಿಲಾದ ವಸ್ತು ತಾಯಿ, ಅಂತರಿಕ್ಷಕ್ಕಿಂತ ಎತ್ತರವಾದದ್ದು ತಂದೆ.
ತಾಯಿ ತಾಯಿ
ಹೌದು ಹೌದು.
ಇವನ್ ಎರಡು ಮೀರಿ ಹೊಕ್ಕವಲ್ಲ, ಅವು ಯಾವ ಮುಹೂರ್ತಲ್ಲೇ ಹಾಡುವ್ರಿ?
ಹಾ ಅವ್ ಯಾವ
ಹೆಂಗಂದ್ರೆ ಅವ್ರು ಹೇಳ್ತಾರ,
ಇಲ್ರಿ ಗೌಡ, ತಾಯಿ ತಂದಿನ ಮಾತು ಮೀರಿ ಹೋದವ ನಮ್ಮಂತವಲ್ಲ ಹೊಂದಿ ತಿಳ್ಕೊಂಬಾರ್ದ ನಾವು.
ಇರ್ಲಿ, ತಾಯಿ ತಂದಿಕಿನ
ಹೌದು
ಮನೆಯ ಮೊದಲ ಪಾಠಶಾಲೆ ಹಡದ ಜನನಿ ತಾಣೂರು ಒಂದನೇದ.
ಹೌದು ಹೌದು ಹೌದ್ರಿ,
ಎರಡನೇದ ಅಂತರಿಕ್ಷಕ್ಕಿಂತ ಎತ್ತರವಾದದ್ದು ತಂದೆ.
ಹೌದು ಹೌದು
ತಾಯಿ ತಂದೆಗಿಂತ ಶ್ರೇಷ್ಠವಾದದ್ದು ಯಾವುದು ಇಲ್ಲ. ಇದು ಶ್ರುತಿ ಸಾರು ವಿಷಯ.
ಹೌದ್ರಿಪ್ಪ.
ಹೌದು
ಇನ್ನೊಂದೇನು, ನ ಗುರು ಕಮ್, ಇವ್ರನ್ನ ಇಬ್ಬರನ್ನೂ ಬಿಟ್ಟ ಬಳಕ ಯಾವ ಗುರು ಕಲಿಸಿದಂಡ ನ ಗುರು ಗುರುವಿನಕ್ಕಿಂತ ಶ್ರೇಷ್ಠವಾದದ್ದು ತಾಯಿಯೂ ಅಲ್ಲ,
ಹಾ ಹಾ ಹೌದು ಹೌದು ಹೌದು.
ಈ ತಾಯಿಯೂ ಅಲ್ಲ, ಅಷ್ಟು ಗುರುವಿನಲ್ಲಿ ಅದ.
ಹಾ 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 ಹಾ
ಅದಕ್ಕೆ ಕಾರಣೀಭೂತ ಯಾಕೆ ಮಕ್ಕಳು ನಮಗ್ ಕೆಟ್ಟು?
ಹಾ ಹಾ ಯಾಕೆ ಕೆಟ್ರಿವ?
ಸ್ವಲ್ಪ ಬಂದ್ರೆ ಇಲ್ಲಂದ್ರೆ ದಾಸನ ದಾ ಮಾತ್ ಬೇರೆ.
ಹಾ ಓಕೆ ಓಕೆ.
ಅಂದ್ರೆ ಏನೈತಿ, ಏನು ಯಾಕೆ ನಮ್ಮ ಮಕ್ಕಳು ಕೆಡಲಿಕ್ಕೆ ಕಾರಣವೇನು?
ಹಾ ಯಾಕೆ ಕೆಡ್ತಾವ್ರಿ ಗೌಡ್ತಿ ಬರ್ಲಿ.
ಆ ಇಲ್ಲ ಇಲ್ಲ ಇಲ್ಲ, ಹೊರಗಿನವ್ರನ್ನ ನೋಡಿ ನಮ್ಮಂತರ ಏನೋ ಇದ್ರು ಆತು ಇಲ್ದಿದ್ರು ಆತು, ಅವ್ರ ಮಕ್ಕಳು ಎಂತ ಅರಿವು ತೊಡ್ತಾವು, ಇವ್ರ ಮಕ್ಕಳು ಎಂತ ಅರಿವು, ನಮ್ಮ ಮಕ್ಕಳು ಯಾಕೆ ತೊಡಬಾರ್ದು ಅಂತೇಳಿ ನಾವೇನು ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತೀವಲ್ಲ, ಆದರಿಂದ ಸಂಘದೋಷದಿಂದ ಸರ್ವನಾಶ ಆಗ್ತದ.
ಹೌದು, ಸಂಘ ದೋಷ ಸರ್ವನಾಶ. ಹಾ ಹಾ
ಅದ್ರೊಳಗೆ ಈಗ ಮೊಬೈಲ್ ಬಂದು
ಎಲ್ಲ ಹೋಗ್ಯಾವ ಗೌಡ್ತಿ. ನೀ ಅನ್ಬೇಡ ಮೊಬೈಲ್ ಅಂದ್ರೆ ನನ್ನ ಸಿಟ್ಟು ಬಂದೈತೆ ಗೌಡ್ತಿ ಕಿಸೆದಾಗ.
ಏ ಹಿಂಗಂದಿ, ಗೂಗಲ್ ಬಂದು ಎಲ್ಲಾ ಜನರಿಗೆ ಪಾಗಲ ಮಾಡಿ ಬಿಟ್ಟದ,
ಹೋ ಹೌದು, ಮಾಡೋರಿಗೆ ಮಾಡಿದ ಉಪಯೋಗ ಆಗೋರಿಗೆ ಆಗ್ಯದ ಗೌಡ್ತಿ, ನನಗೆಲ್ಲ ಕಂಡಪಟ್ಟಿ ಉಪಯೋಗ ಅಲ್ಲ.
ಹೌದಿಲ್ಲ?
ಹಾ ಹಾ ಬರ್ಲಿ. ಓಕೆ. ಹಾ ಕಂದ ಕೆಂಚಣ್ಣ ಬರದನ ಕ್ಯಾಲಿ.
ಈಗ ಹಾಡೋಮ್ರಿ ಹಾಡೋಮ್ರಿ.
ತಾಯಿ ತಾಯಿ ಒಳಗ.
ಕಂದ ಕೆಂಚಣ್ಣ ಬರದನ ಕ್ಯಾಲೆ, ತಾಯಿಗೆ ಹಾಕ್ರಂದ ಮಾಲೆ, ಹಡದ ತಾಯಿನ ಹೆಂಗ ಮರೆಯಾಲೆ, ನನ್ನವ್ವ ಹೋಗ್ಯಾಳು ಯಾವಲ್ಲಿ, ಹಡದ ತಂದೆಯ ನಂಗ ಮರೆಯಾಲೆ, ನನ್ನವ್ವ ಹೋಗ್ಯಾಳು ಯಾವಲ್ಲಿ.
ನಮ್ಮ ಬಿಟ್ಟು ಹೋಗಲ್ಲ ಯಾವಲ್ಲ, ಹಡಗತ ಎನ್ನ ಹೆಂಗ ಬರಿಯಾದ, ನಮ್ಮ ಬಿಟ್ಟು ಹೋಗಲ್ಲ ಯಾವಲ್ಲ.